असतो मा ಸದ್ಗಮಯ, ಸದ್ಗಮಯ, ಸದ್ಗಮಯ. ತಮಸೋ
ಫೋಟೋ ವಿಡಿಯೋ.
ಸ್ವಲ್ಪ ಹಿಂದೆ, ಅದು ಕಾಣಿಸ್ತಾ ಇಲ್ಲ.
ಸರ್, ಮೇಲೆ ಬನ್ನಿ ನೀವು.
ಮೇಲೆ ಬನ್ನಿ. ಮೇಲೆ ಬನ್ನಿ. ಮೇಲೆ ಇಲ್ಲಿ ಬರ್ಬೇಕಲ್ವಾ?
ತಾರಾ ಮೇಡಮ್ ಅವರು ಬಂದಿದ್ದಾರೆ, ಅವರಿಗೆ ಹಾರ್ದಿಕ ಸ್ವಾಗತ.
ಅಣ್ಣ ಬನ್ನಿ, ಯಾರು?
ಸರಿ ಸರ್.
ಬನ್ನಿ.
ಲೈಟ್ ಬೇಡವಾ ನಿಮಗೆ?
ಇಲ್ಲಿ ಇಲ್ಲಿ ಕುತ್ಕೊಳ್ಳೋದು.
ಲೋಯರ್.
ಚೆಕ್ ಮಾಡಿಸೋಲ್ಲ.
ಹಾ, ನೋಡಿ.
ಅವ್ರಿಗೆ ಕವರ್ ಆಗ್ತಾರೆ, ಅವ್ರಿಗೆ ಕವರ್ ಅವರು. ಕ್ಯಾಮ್ರಾ ಇದೆಯಾ? ಆಯ್ತಾ? ಆಯ್ತಾ? ಬಣ ಬಣ ಬಾ ಅಣ್ಣ. ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ಇಲ್ಲ ಇಲ್ಲ, ಇದ್ದಾರೆ, ಇಲ್ಲೇ. ಮೇಡಮ್, ಇಲ್ಲ ನೋಡಿ.
ಅಸೋಸಿಯೇಷನ್ ಸ್ಟಾರ್ಟ್ ಮಾಡಿದ್ದು ನಿಮಗೆಲ್ಲರಿಗೂ ಗೊತ್ತು. ನಮ್ಮ ತಂದೆ ಅವ್ರಿಗೆ ತುಂಬ ಥಾಟ್ಸ್ ಇತ್ತು, ಮುಂದಕ್ಕೆ ತುಂಬ ಡೈರೆಕ್ಟರ್ಸ್ನ ಹುಟ್ಟಿಸ್ಬೇಕು, ಒಳ್ಳೊಳ್ಳೆ ಡೈರೆಕ್ಟರ್ಸ್ ಬರಬೇಕು ಅಂತ. ಆ ಉದ್ದೇಶದಿಂದ ಇದು ಸ್ಟಾರ್ಟ್ ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ನಾವು ಅವ್ರನ್ನ ಕಳ್ಕೋಬೇಕಾಗಿತ್ತು. ಬಟ್ ಸ್ಟಿಲ್ ಅವ್ರ ಹೆಸರಿಂದ ಇವನ್ನೆಲ್ಲ ಮಾಡ್ತಿರೋದು ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ನಮ್ಮನ್ನು ಕರೆದು ಸನ್ಮಾನ ಮಾಡಿ ಪ್ರೀತಿಯಿಂದ ಕಳಿಸ್ಕೊಡ್ತಿದ್ದಾರೆ. ನಮ್ಗೆ ತುಂಬ thanks, ನಿಮ್ಗೆಲ್ಲರಿಗೂ ತುಂಬ thanks. ಸಾರಿ, ನಾನು ತುಂಬ ಸ್ಟೇಜಲ್ಲಿ ಮಾತಾಡಿ ಅಭ್ಯಾಸ ಇಲ್ಲ ನನಗೆ. First time I'm talking. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ತಂದೆ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ ಅಂತ ನಾನು ಹಾರೈಸ್ತೀನಿ. ನಮ್ಮ ತಾಯಿ ನಿಮಗೆಲ್ಲರಿಗೂ ಅವ್ರ ಬ್ಲೆಸ್ಸಿಂಗ್ಸ್ನ ಕಳಿಸಿದ್ದಾರೆ. ಅವ್ರು ಬರೋಕ್ಕಾಗಿಲ್ಲ ಈ ಸಲ, ಸೊ ನನ್ನ ಮೂಲಕ ಹೇಳಿ ಕಳಿಸಿದ್ದಾರೆ. Thank you so much, ಧನ್ಯವಾದ.
ಮೊದಲಿಗೆ ವೇದಿಕೆಯಲ್ಲಿರುವಂಥ ಗಣ್ಯಾತಿ ಗಣ್ಯರಿಗೆ ನಮ್ಮ ನಿರ್ದೇಶಕರ ಸಂಘದ ಹೃದಯಪೂರ್ವಕ ನಮನಗಳು. ಯಾಕೆಂದರೆ ನಾವು ಕಳೆದ ವರ್ಷದಿಂದ ಪುಟ್ಟಣ್ಣ ಕಣಗಾಲ್ ಅವರ ಜಯಂತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಲಾಸ್ಟ್ ಇಯರ್ ಮಾಡಿದ್ವಿ, ಇದು ಎರಡನೇ ವರ್ಷಕ್ಕೆ ಮತ್ತೆ ಬಂದಿದ್ದೀವಿ. ಅದು ನಮಗೆ ಕೊಂಡಜ್ಜಿ ಭವನನೇ ಸಿಕ್ಕಿದೆ. ಇಂಥ ಸಂದರ್ಭದಲ್ಲಿ ನಮಗೆ ಒಂದಷ್ಟು ಗಣ್ಯರು ಇಂಥವರೇ ಬೇಕು ಅನ್ನೋದು ನಾವೊಂದು ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಲಿಸ್ಟ್ ಮಾಡಿಕೊಂಡು ಅವ್ರನ್ನೆಲ್ಲ ಕೇಳಿಕೊಂಡಾಗ ಎಲ್ಲರೂ ಬಂದು ನಮಗೆ ಪ್ರೋತ್ಸಾಹ ಮಾಡುವ ಮನೋಭಾವದಿಂದ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಅದನ್ನು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಹಾಗೆಯೇ ನಮ್ಮ ಎದುರಿರುವಂಥ ನಮ್ಮ ಸಂಘದ ಸದಸ್ಯರಿರ್ಬೋದು, ಮಾಧ್ಯಮದವರಿರ್ಬೋದು, ಅಥವಾ ಆರೋಗ್ಯ ತಪಾಸಣಾ ಸಿಬ್ಬಂದಿಗಳಿರ್ಬೋದು, ಎಲ್ರಿಗೂ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ಜೊತೆಗೆ ಇವತ್ತು ನಮಗೆ ಮುಖ್ಯವಾಗಿ ನಮ್ಮ ಸಂಘವನ್ನು ಸ್ಥಾಪನೆ ಮಾಡಿದಂತಹ ಪುಟ್ಟಣ್ಣ ಕಣಗಾಲರ ಹುಟ್ಟಿದ ದಿನ. ಈ ಹುಟ್ಟಿದ ದಿನವನ್ನು ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದು ಇಷ್ಟರ ಮಟ್ಟಿಗೆ ಜಯ ಸಿಕ್ಕಿದೆ ಅಂತ ಅನ್ಕೋತೀನಿ. ಯಾಕೆಂದರೆ ಇವತ್ತು ಬೆಳಗ್ಗೆನೆ ಮಳೆ ಇದ್ದಿದ್ದರಿಂದ ಎಲ್ಲರೂ ಬರೋಕ್ಕಾಗಿಲ್ವೋ ಅಥವಾ ಈಗ ಬರ್ತಾ ಇದ್ದಾರೋ ಗೊತ್ತಿಲ್ಲ. ಆದರೂ ಕೂಡ ಇಷ್ಟು ಜನ ಸೇರಿದ್ದಾರೆ, ಅದಕ್ಕೆ ನಿಮಗೂ ಕೂಡ ನನ್ನ ನಮಸ್ಕಾರ. 1984ರಲ್ಲಿ ನಮ್ಮ ಸಂಘ ಸ್ಥಾಪನೆ ಆಯಿತು. ಸ್ಥಾಪನೆ ಆದಾಗ ಅವ್ರ ಜೊತೆ ಜಾಸ್ತಿ ಒಡನಾಟ ಇದ್ದವರು ಸುಬ್ರಹ್ಮಣ್ಯ ಸರ್ ಅಂತ ಅನ್ಕೋತೀನಿ ನಾನು. ನಾನು ಡೇಟು ಜೂನ್ 4ಗೆ ರಿಜಿಸ್ಟರ್ ಆಗಿದೆ ಅಂತ ಹೇಳಿದ್ರು ಕೂಡ ಇಲ್ಲರೇ ಅದಕ್ಕೆ ಮುಂಚೆನೇ ಆಗಿದೆ ಅಂತ ಎಚ್ಚರಿಕೆ ಗಂಟೆ ಥರ ನಮಗೆ ಅದನ್ನು ತಿಳಿಸಿದವರು ಸುಬ್ರಹ್ಮಣ್ಯ ಸರ್. ಯಾಕೆಂದರೆ ಯುಗಾದಿ ಮುಂಚೆನೇ ಇವರು ಸಂಘವನ್ನು ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ರು. ಆ ಸಂಘದ ಸ್ಥಾಪಕ ಸದಸ್ಯರು ಜೋಸೆಮನ್ ಸರ್ ನಮ್ಮ ಜೊತೆನೇ ಇದ್ದಾರೆ. ಅದರಿಂದ ಆಮೇಲೆ ಹೋಗಿ ನಾವು DRFಸಲ್ಲಿ ವಿಚಾರಿಸಿದಾಗ ನಮಗೆ ಜೂನ್ 4ಗೆ 84 ರಿಜಿಸ್ಟರ್ ಆಗಿದೆ ಅಂತ ಗೊತ್ತಾಯಿತು. ಆವತ್ತಿನಿಂದ ನಮ್ಮ ನಿರ್ದೇಶಕರಿಗೋಸ್ಕರ ಸ್ಥಾಪನೆ ಆಗಿರುವಂಥ ಈ ಸಂಘ, ಆವತ್ತು ಅವರು 15 ಜನ ಇದ್ದು ಸಂಘವನ್ನು ಸ್ಥಾಪನೆ ಮಾಡಿದರು. ಇವತ್ತು ಆ ಸಂಘದ ಸ್ಥಾಪಕ ಸದಸ್ಯರಲ್ಲಿ 4 ಜನ ನಮ್ಮ ಕಣ್ಣು ಮುಂದಿದ್ದಾರೆ. ಅದರಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವರು ಇರ್ಬೋದು, ಗಿರೀಶ್ ಕಾಸರವಳ್ಳಿ ಅವರು ಇರ್ಬೋದು, ಅಥವಾ ನಾಗಾಭರಣ ಅವರು ಇರ್ಬೋದು, ಜೋಸಮನ್ ಅವರು ಇರ್ಬೋದು. ಇವರು 4 ಜನ ನಮ್ಮ ಮುಂದಿದ್ದಾರೆ. ಇನ್ನು 11 ಜನವನ್ನು ನಾವು ಕಳೆದುಕೊಂಡಿದ್ದೀವಿ. ಹಾಗೆಯೇ ಸಂಘ ಹೋಗುತ್ತಾ ಹೋಗುತ್ತಾ ಒಂದೊಂದು ರೀತಿ ಹಂತ ಬಂತು. ಪ್ರಾರಂಭದಲ್ಲಿ ತಿಂಗಳಿಗೊಂದೋ 2 ತಿಂಗಳಿಗೊಂದೋ ಅರ್ಧ ಗಂಟೆ ಫ್ರೀ ಇದ್ದಾಗ ಮೀಟಿಂಗ್ ಮಾಡಿಕೊಂಡು ಬಂದಂಥ ಸಂಘ ಹೋಗ್ತಾ ಹೋಗ್ತಾ ಸಾಯಂಕಾಲ 6 ಗಂಟೆಗೆ ಸೇರಿ ಒಂದು ಅರ್ಧ ಗಂಟೆ ಆಫೀಸ್ ಟೈಮ್ ಇಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡ್ರು. ಮುಂದೆ ಹೋಗ್ತಾ ಹೋಗ್ತಾ ಸಂಘ ಅಭಿವೃದ್ಧಿ ಆಯಿತು. ಎಲ್ಲಿವರೆಗೆ ಬಂತು ಅಂದರೆ ಕಾನ್ಫಿಡ ಪ್ರಶಸ್ತಿ ಅಂದರೆ ಸಾಕು, ಅದು ತುಂಬ ನಾವೆಲ್ಲ ಸಹ ನಿರ್ದೇಶಕರಾದ ಸಂದರ್ಭ, ಚಂದ್ರಮುಖಿ ಪ್ರಾಣಸಖಿ ಸಹ ನಿರ್ದೇಶಕ ಕೆಲಸ ಮಾಡಿದ ಸಂದರ್ಭದಲ್ಲಿ ಅವರು ಉತ್ತಮ ಪ್ರಶಸ್ತಿಯನ್ನು ಕೊಡಬೇಕಾದ್ರೆ ಚೌಡಯ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿದರು. ಆ ಹಿಂದೆನೂ ಕೂಡ ಕಾನ್ಫಿಡ ಆ ಅವಾರ್ಡ್ ಇದೆ ಅಲ್ವಾ, ಇವತ್ತು ಕೇಳ್ತಾರೆ ಯಾವಾಗ ಮಾಡ್ತೀರಿ ಅಂತ.
ವರ್ಷಕ್ಕೆ 200 ಸಿನಿಮಾಗಳು ಹೆಚ್ಚು ಕಮ್ಮಿ ರಿಲೀಸ್ ಆಗ್ತಾ ಇದೆ. ನಾನು ಮೊದಲನೇದಾಗಿ ನಿರ್ದೇಶಕರ ಸಂಘಕ್ಕೆ ಒಂದು ಮನವಿಯನ್ನು ಮಾಡ್ತೀನಿ. ಆ 200 ಸಿನಿಮಾಗಳ ನಿರ್ದೇಶಕರು ಇದಕ್ಕೆ ನಿರ್ದೇಶಕ ಸಂಘದಲ್ಲಿ ಸದಸ್ಯತ್ವವನ್ನು ಪಡ್ಕೋಬೇಕು ಅಂಥೇಳಿ ನೀವು ಆಗ್ರಹ ಮಾಡಿ ಅವ್ರನ್ನ ತಗೋಬೇಕು. ಇಲ್ಲ ಅಂತಂದರೆ ಚೇಂಬರ್ ಮುಖಾಂತರ ಹೇಳಿಸಿ ಅವ್ರನ್ನ ಸಿನಿಮಾಗಳನ್ನ ಬ್ಯಾನ್ ಮಾಡಿಸಿ.
ಎಷ್ಟೋ ಸಿನಿಮಾಗಳು ಮಾರ್ನಿಂಗ್ ಶೋ ಆಗುತ್ತೆ, ಮ್ಯಾಟ್ನಿಗೆ ಜನ ಇರೋದಿಲ್ಲ, ಬೇರೆ ಸಿನಿಮಾ ಹಾಕಿರ್ತಾರೆ ಅಥವಾ ಶೋನೇ ಕ್ಯಾನ್ಸಲ್ ಆಗಿರುತ್ತೆ. ಅವ್ರಿಗಾದರೂ ಸ್ವಲ್ಪ ಪರಿಜ್ಞಾನ ಬೇಕು. ಪುಟ್ಟಣ್ಣ ಕಣಗಾಲ್ ಅವರು 84ನೇ ಇಸವಿಯಲ್ಲಿ ನನ್ನ ನಿರ್ದೇಶಕರ ಸಂಘ ಅಂತ ಮಾಡಿದಾಗ ಬಹಳ ಮುತುವರ್ಜಿಯಿಂದ ಎಲ್ಲರೂ ಅದಕ್ಕೆ ಕೈ ಜೋಡಿಸಿದ್ರು. ಅದಾದ ಮೇಲೆ ಸುಮಾರು ಜನಗಳು, ರಾಜೇಂದ್ರ ಸಿಂಗ್ ಬಾಬಾ ಆಗ್ಬೋದು, ಇನ್ನೊಬ್ಬರು ಆಗ್ಬೋದು, ಮತ್ತೊಬ್ಬರು ಆಗ್ಬೋದು, ಅಧ್ಯಕ್ಷರಾಗಿದ್ದರು. ಇತ್ತೀಚೆಗೆ ಏನೋ ಸ್ವಲ್ಪ ಗೊಂದಲಗಳಾಗಿ ಈಗ NRK Vishwanath ಅದನ್ನು ಸಾರಥ್ಯವನ್ನು ವಹಿಸ್ಕೊಂಡಿದ್ದಾರೆ. ದಯವಿಟ್ಟು ಇನ್ನು ಮುಂದೆ ಆ ಸಂಘಕ್ಕೆ ಎಲ್ಲ ಸದಸ್ಯರನ್ನು ನೇಮಿಸ್ಕೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಮ್ಮ ಪ್ರದರ್ಶಕರಾದ ಚಂದ್ರಶೇಖರ್ ಅವರು ಬಹಳ ಒಳ್ಳೆಯ ಮಾತನ್ನು ಹೇಳಿದರು. ಥಿಯೇಟ್ರಿಗೆ ಬಂದು ನೋಡ್ತಾ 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 ನಿರ್ದೇಶಕರಿಗೆ ಮಕ್ಕಳು ಆ ಸೀನ್ ಬೇಡ, ಈ ಸೀನ್ ಬೇಡ ಅಂತ ಹೇಳ್ಬಿಟ್ಟು ಚಿತ್ರಕಥೆ ಮಾಡುವಾಗ ನಿವಾಗ ಪರಿಜ್ಞಾನ ಇರಲ್ವಾ, ಈ ಸೀನ್ ಬೇಕು ಈ ಸೀನ್ ಬೇಡ ಅಂತಂತ ಹೇಳ್ಬಿಟ್ಟು ಆವಾಗಲೇ ಕಟ್ ಮಾಡಿ ಅದನ್ನು ಶೂಟ್ ಮಾಡೋದಕ್ಕೆ ಎಷ್ಟು ದಿವಸ ಆಗುತ್ತೆ, ಆ ಕಲಾವಿದರಿಗೆಲ್ಲ ಸಂಭಾವನೆ ಕೊಡಬೇಕು, ಟೆಕ್ನಿಷಿಯನ್ ಸಂಭಾವನೆ ಕೊಡಬೇಕು, ಅದೆಲ್ಲ ಅದು ಪ್ರೊಸೆಸ್ಸಿಂಗ್ ಆಗಬೇಕು, ಎಷ್ಟು ಕೆಲಸ ಆಗುತ್ತೆ. ಅಷ್ಟು ಕೆಲಸ ಆಗೋದಕ್ಕೆ ಮುಂಚೆನೇ ಚಿತ್ರಕಥೆ ಮಾಡುವಾಗಲೇ ಈ ಸೀನ್ ಬೇಡ ಅಂತೇಳಿ ಅಲ್ಲೇ ಕಟ್ ಮಾಡಿದ್ರೆ ನೀವು ಅಷ್ಟೂ ಹಣ ಉಳಿಸಬಹುದಾ? ದಯವಿಟ್ಟು ಅದನ್ನು ಎಲ್ಲರೂ ಅರ್ಥಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ. ಹಿಂದೆ ಇತ್ತು 3 ಗಂಟೆ ಇತ್ತು, 3.5 ಗಂಟೆ ಇತ್ತು, 3.75 ಗಂಟೆನೂ ಸಿನಿಮಾ ನಾವು ನೋಡಿದ್ದೀವಿ. ಈಗ ಅಷ್ಟೊಂದು ವ್ಯವಧಾನ ಇಲ್ಲ ಪ್ರೇಕ್ಷಕನಿಗೆ. 2 ಗಂಟೆ ಸಿನಿಮಾ, 2.25 ಗಂಟೆ ಅಂತಂದರೆ ಬಹಳ ರೋಸ್ ಬಿದ್ದು ನೋಡ್ಬಿಡ್ತಾನೆ. ಅಕಸ್ಮಾತ್ ಏನಾದರೂ ಚೆನ್ನಾಗಿದ್ದರೆ ಓ ನೋಡಬಹುದು ಅಂತ ಹೇಳ್ಬಿಟ್ಟು ನೋಡ್ತಾನೆ. ಎಲ್ಲರೂ ಎಲ್ಲ ಹೀರೋಗಳು ಆಗ್ತಾ ಇದ್ದಾರೆ, ಎಲ್ಲರೂ ನಟರಾಗ್ತಾ ಇದ್ದಾರೆ, ನಟಿಯರಾಗ್ತಾ ಇದ್ದಾರೆ, ನಿರ್ದೇಶಕರಾಗ್ತಾ ಇದ್ದಾರೆ, ನಿರ್ಮಾಪಕರಾಗ್ತಾ ಇದ್ದಾರೆ. ಹೇಳಿದ್ರಲ್ಲ ಚಂದ್ರಶೇಖರ್ ಅವರು, 10 ಕೋಟಿ ರೂಪಾಯಿ ನಿರ್ಮಾಣ ಮಾಡುವಂಥ ಪ್ರೊಡ್ಯೂಸರ್ ಬರೋದು ಅವ್ರಿಗೆ thanks ಹೇಳಬೇಕು ಅಂತ ಹೇಳ್ಬಿಟ್ಟು ಅವರು ಪರಿಜ್ಞಾನ ಬೆಳೆಸ್ಕೋಬೇಕು. ಈ ಕತೆ ಈ ನಿರ್ದೇಶಕ ಮಾಡ್ತಾ ಇದ್ದಾನೆ, ಇದನ್ನು ನಾನು ನಿರ್ಮಾಣ ಮಾಡಿದ್ರೆ ಹೇಗೆ, ಅದು ವಾಪಸ್ ಬರುತ್ತಾ ಅಂತ ಮೊದಲೇ ಯೋಚನೆ ಮಾಡಬೇಕು. ಆ ಯೋಚನೆ ಮಾಡೋದಕ್ಕಿಂತ ಮುಂಚೆನೇ ಮಾಡಿದರೆ ಅವನ ಹಣನೂ ಉಳಿಸ್ಕೊಳ್ತು, ಹೆಸರು ಉಳಿಸ್ಕೋಬೋದಾಗಿತ್ತು. ನಾನು ಅವ್ರನ್ನ ದೂಷಣೆ ಮಾಡ್ತಾ ಇಲ್ಲ. ಬರಲಿ, ಒಳ್ಳೆ ಒಳ್ಳೆ ಬೇಕಾದಷ್ಟು ಒಳ್ಳೆ ಒಳ್ಳೆ ನಿರ್ದೇಶಕರೆಲ್ಲ ಹುಡುಗರಿದ್ದಾರೆ, ಒಳ್ಳೆ ಒಳ್ಳೆ ಚಿತ್ರಗಳು ಮಾಡ್ತಾ ಇದ್ದಾರೆ, ಅದನ್ನು ಜನ ನೋಡ್ತಾ ಇಲ್ಲ. ಸುಮಾರು ಕರ್ನಾಟಕದಲ್ಲಿ ಸುಮಾರು 1600 ಥಿಯೇಟರ್ಗಳೇನೋ ಇತ್ತು. ಈಗ ಸುಮಾರು ಒಂದು 500-600 ಥಿಯೇಟರ್ಗಳಿಗೆ ಬಂದಿದೆ. ಯಾಕೆಂದ್ರೆ ಈಗ ಫ್ಯಾಮಿಲಿ ಮೆಂಬರ್ಸು ಯಾರು ಥಿಯೇಟರ್ಗಳಿಗೆ ಹೋಗೋದೇ ಇಲ್ಲ. ನಾಳೆ ಟಿವಿಯಲ್ಲಿ ಬಂದ್ಬಿಡುತ್ತೆ, ನೋಡ್ಬಿಡ್ಬೋದು ಅಂತ ಮೊದಲೇ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಅಕಸ್ಮಾತ್ ಏನೋ ಚೆನ್ನಾಗಿದ್ದು ಯಾರಾದರೂ ಹೋಗಿ ಇಲ್ಲ ನೋಡ್ಬೋದ್ರಿ ಅಂತ ಏನಾದರೂ ಅಂದರೆ ಅವ್ರಿಗೂ ಬಿಡುವಿದ್ದರೆ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ನೋಡ್ತಾರೆ, ಇಲ್ಲ ಅಂತಂದರೆ ಟಿವಿಲಿ ಬರುತ್ತೆ ನೋಡ್ಬಿಡ್ಬೋದು ಅಂತ ಮೊದಲೇ ಪ್ರಿಪೇರ್ ಆಗಿಬಿಡ್ತಾರೆ.
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರ. ಚಲನಚಿತ್ರರಂಗದಲ್ಲಿ ಯಾವ ಕೆಲಸ ಮಾಡಿದ್ರೂ ಎಲ್ಲರೂ ನನ್ನ ಕುಟುಂಬ ಸದಸ್ಯರೇ. ಇದು ನನ್ನ ಕುಟುಂಬ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. 24 ಕ್ರಾಫ್ಟ್ಸ್ ಇರುತ್ತೆ ಸಿನಿಮಾ ರಂಗದಲ್ಲಿ. ಎಲ್ಲರೂ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಕೆಲಸ ಮಾಡುವಂಥ ಅಧಿಕಾರ ನಿರ್ದೇಶಕರು ಮಾತ್ರ ಇರುತ್ತೆ. ನಿರ್ದೇಶಕ ಕೆಲಸ ಮಾಡಬೇಕಂದ್ರೆ ನಿರ್ಮಾಪಕರ ಸಹಕಾರ ಇರಬೇಕು. ಅಂದರೆ ಚಲನಚಿತ್ರರಂಗದಲ್ಲಿ ತಂದೆ ಸ್ಥಾನ ನಿರ್ಮಾಪಕರಿಗಿರುತ್ತೆ, ತಾಯಿ ಸ್ಥಾನ ನಿರ್ದೇಶಕರಿಗಿರುತ್ತೆ. ನಿರ್ಮಾಪಕರು ನಿರ್ಮಾಣ ಮಾಡೋಕ್ಕೋಸ್ಕರ ಎಷ್ಟೋ ಕಷ್ಟಪಡ್ತಾರೆ. ಸ್ವಂತ ಹಣ ಆಗ್ಬೋದು, ಮನೆ ಅಡ ಇಟ್ಟಾಗ್ಬೋದು, ಬೇರೆ ಬೇರೆ ರೀತಿಯಲ್ಲಿ ತಂದು ನಿರ್ಮಾಣ ಮಾಡ್ತಾರೆ. ಆ ತಂದಿದಂಥ ಆ ದುಡ್ಡನ್ನೆಲ್ಲ ನಿರ್ದೇಶಕ ಯಾವ ರೀತಿ ಖರ್ಚು ಮಾಡಬೇಕು, ಪುನಃ ಯಾವ ರೀತಿ ಆ ದುಡ್ಡು ವಾಪಸ್ ಬರಬೇಕು ಅನ್ನೋ ಎರಡು ರೆಸ್ಪಾನ್ಸಿಬಿಲಿಟಿ ಕೇವಲ ನಿರ್ದೇಶಕ ಮಾತ್ರ ಇರುತ್ತೆ.
ಆಯ್ತು. ಈ ವೇದಿಕೆಯನ್ನು ಅಲಂಕರಿಸಿರುವ ಹಿರಿಯರು ಆದ, ತುಂಬ ಅನುಭವವುಳ್ಳ ನಟರು, ನಿರ್ದೇಶಕರು, ನಿರ್ಮಾಪಕರು ಆದ ಶ್ರೀನಿವಾಸ ಮೂರ್ತಿ ಅಣ್ಣವರೇ, ನಿರ್ದೇಶಕರು, ಒಂದು ಭಾಷೆಯಲ್ಲಿ 100 ಚಿತ್ರಕ್ಕಿಂತ ಹೆಚ್ಚು ನಿರ್ದೇಶನ ಮಾಡುವುದು ಒಂದು ದೊಡ್ಡ ಸವಾಲೇ ಸರಿ. ಮತ್ತು ಆ ಥರದ ಕೆಲವೇ ಕೆಲವು ನಿರ್ದೇಶಕರಲ್ಲಿ, ಭಾರತ ದೇಶದ ಕೆಲವೇ ಕೆಲವು ನಿರ್ದೇಶಕರಲ್ಲಿ ಇರುವಂತಹ, ನಮ್ಮ ಮುಂದೆ ಇರುವಂಥ, ಸಾಕ್ಷಿಯಾಗಿ ನಿಂತಿರುವಂಥ, ಕುಳಿತಿರುವಂಥ ಈ ವೇದಿಕೆ ಮೇಲೆ ಸಾಯಿ ಪ್ರಕಾಶ್ ಅಣ್ಣನವರೇ, ಜಯ ಜಯ ಕೃಷ್ಣ ಆವತ್ತಿಗೂ ಮಗು, ಇವತ್ತಿಗೂ ಮಗುನೇ ಅವನು. ಜಯ ಜಯ ಕೃಷ್ಣ ಅಫ್ಕೋರ್ಸ್ ನಮಗೆಲ್ಲ ಸ್ಟಿಲ್ಲೆಲ್ಲ ತೆಗೆದು ನಮ್ಮನ್ನೆಲ್ಲ ಪರಿಚಯ ಮಾಡಿಸಿದವರು ಸಿನಿಮಾಗೆ ಜಯ ಜಯ ಕೃಷ್ಣರವರೇ. ಚಂದ್ರಶೇಖರ್ ಅಣ್ಣ ಅವರೇ, ನಾನು ಯಾವಾಗಲೂ ಈ ಅಣ್ಣ ಮಾತನಾಡುವಾಗ ತುಂಬ ನನಗೆ ಮೇಷ್ಟ್ರು ಮಾತನಾಡ್ದಂಗೆ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಅಷ್ಟೊಂದು ವಿಷಯಗಳು ಅವ್ರ ಹತ್ರ ಇರ್ತವೆ. ಅದರಲ್ಲೂ ಚಿತ್ರರಂಗಕ್ಕೆ ಸಂಬಂಧಪಟ್ಟ ವಿಷಯಗಳು. ಅವರು ಬರೀ ಪ್ರದರ್ಶಕರು, ನಾನು ಪ್ರದರ್ಶಕ ಅಷ್ಟೇ ಅಷ್ಟೇ ಅಂತ ಹೇಳ್ತಿರ್ತಾರೆ. ಆದರೆ ಇಡೀ ಚಿತ್ರರಂಗದ ಎಲ್ಲ ಸಮಸ್ಯೆಗಳ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಬಹುಶಃ ಅವ್ರು ನಾನು ಕಾಟ ಕೊಟ್ಟಷ್ಟು ಇನ್ಯಾರಿಗೂ ಕೊಟ್ಟಿಲ್ಲ ಅನಿಸುತ್ತೆ. ನಾನು ಅಷ್ಟು ಸತಿ ಫೋನ್ ಮಾಡಿ ಅವ್ರ ಹತ್ರ ಮಾತಾಡಿದ್ದೀನಿ. ಚಂದ್ರಶೇಖರ್ ಅಣ್ಣ ಅವ್ರು ಇರೋದು ಕೂಡ ತುಂಬ ಖುಷಿ ಅನಿಸುತ್ತೆ. ಮತ್ತು ಭವಿಷ್ಯದ ಫಿಲಮ್ ಚೇಂಬರ್ನ ಅಧ್ಯಕ್ಷರು ನರಸಿಂಹಣ್ಣ ಅವರು, ಈಗ ಮಾತನಾಡೋಕ್ಕೆ ಬರಲ್ಲ ಅಂತಲ್ಲ, ಆವಾಗ ಮಾತನಾಡ್ತಾನೇ ಇರಬೇಕು ನೀವು. ಅವಾಗ ಮಾತನಾಡೋಕ್ಕೆ ಬಿಡೋದೇ ಇಲ್ಲ ನಿಮ್ಮನ್ನ. ಮಾತನಾಡು ಮಾತನಾಡು ಅಂತಲೇ ಇರ್ತಾರೆ. ಅದರಿಂದ ನೀವು ಮಾತನಾಡೋದು ಕಲಿಯೋದು ಭಾಳ ಸೂಕ್ತ, ಈಗ ಬಹಳ ಮುಖ್ಯ ನರಸಿಂಹಣ್ಣನವರೇ. ಆಮೇಲೆ ಪುಟ್ಟಣ್ಣ ಕಣಗಲ್ ಸಂಘದ ಅಧ್ಯಕ್ಷರಾಗಿರುವ ನನಗೆ ಭಾಳ ಆಶ್ಚರ್ಯ ಅನಿಸ್ತು. ಪುಟ್ಟಣ್ಣ ಕಣಗಾಲ್ ಚಿತ್ರಮಂದಿರ ಅಂತಿತ್ತು ನಮಗೆ, ಅದನ್ನು ನಾನಾ ಕಾರಣಗಳಿಂದ ಹೊಡೆದಾಕಿ ನಾವು ಸಿನಿಮಾ ಮಾತಾಡ್ತಿದ್ವಿ ಅದನ್ನು. ಅವರ ಹೆಸರಿನಲ್ಲಿ ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ರಸ್ತೆ ಆಗಲಿ ಏನೂ ಇಲ್ಲ ಅನ್ನೋದು ಬಹಳ ಒಳ್ಳೆಯ ಸಲಹೆ. ಅದು ಖಂಡಿತವಾಗ್ಲೂ ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರವಿರಲಿ, ಅದಕ್ಕೋಸ್ಕರವಾಗಿ ನಾನು ಕೂಡ ಪತ್ರವನ್ನು ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ. ಅಧ್ಯಕ್ಷರೇ ಹಾಗೂ ನಮ್ಮ ಪ್ರವೀಣ, ಅದೇ ಇವನ್ಯಾಕೆ ಬರೀ ಉಮೇಶ್ ಬಣಕರ್ ಗೊತ್ತಾಗಲಿಲ್ಲ. ಅಧ್ಯಕ್ಷರು ದಾವಣಗೆರೆ ಊರಿಗೆ ಹೋಗಿದ್ದಾರೆ. ಅದು ನಿರ್ಮಾಪಕರ ಸಂಘದ ಕಾರ್ಯಕ್ರಮದ ಸಂಪೂರ್ಣ ಖರ್ಚನ್ನು ಆ ದಂಪತಿಗಳು ವಹಿಸ್ತೀವಿ ಅಂತ ಹೇಳಿದ್ದಾರೆ. ಅವರು ನೀವು ಅಭಿನಂದಿಸಲೇಬೇಕು, ಅವರನ್ನು ಮೆಚ್ಕೊಳ್ಳೇಬೇಕು ನೀವು. ಏಕೆಂತಂದರೆ ಒಂದು ರೀತಿ ದೊಡ್ಡ ದೊಡ್ಡ ಹೀರೋಗಳಿದ್ದಾರೆ ನಮ್ಮ ಚಿತ್ರರಂಗದಲ್ಲಿ, ದೊಡ್ಡ ದೊಡ್ಡ ನಿರ್ಮಾಪಕರುಗಳಿದ್ದಾರೆ, ದೊಡ್ಡವರಿದ್ದಾರೆ. ಎಲ್ಲರ ಮಧ್ಯೆ ಕೂಡ ನಾನು ಬಂದು ನಿಲ್ತೇನೆ ಅನ್ನೋದಿದೆಯಲ್ಲ, ಅದು ದೊಡ್ಡ ಮಾತು. ಶಿವಕುಮಾರನ್ ಶ್ರೀರಕ್ಷ ವಿಶ್ವನಾಥನ್ ಪರವಾಗಿ ಹಾಗೆ ಎಲ್ಲ ನಮ್ಮ ಸಂಘದ ಎಲ್ಲ ಪರವಾಗಿ ಕೂಡ ನಿಮಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತೇನೆ. ಆ್ಯಂಡ್ thank you sir, ನಿಮಗೆ ಒಳ್ಳೆಯ ಒಂದು ತಾಂತ್ರಿಕವನ್ನು ಅಂತ ತಂದು ತೋರಿಸ್ಬೇಕು, ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀರಿ, ಅದ್ರ ಬಗ್ಗೆ ನೀವು ಉತ್ಸಾಹ ತೋರಿಸಿದ್ದೀರಿ, ಇಲ್ಲಿ ಬಂದು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀರಿ. ಹಾಗೆ ತುಂಬ ಜನ ಮಾತನಾಡಿದ್ರು, ಹಿರಿಯರು ಭಾಳಷ್ಟು ಚೆನ್ನಾಗಿ ಹೇಳಿದ್ದಾರೆ. ಯಾಕಂದರೆ ಒಂದು ವರ್ಷದಲ್ಲಿ 200ಕ್ಕೂ ಹೆಚ್ಚು ಸಿನಿಮಾಗಳು ರಿಲೀಸ್ ಆಗ್ತವೆ. ಆ ಚಿತ್ರದ ನಿರ್ದೇಶಕರು, ಸಹ ನಿರ್ದೇಶಕರು ಎಲ್ಲರೂ ಕೂಡ ನಿರ್ದೇಶಕರ ಸಂಘ ಮಾಡುವ ಯಾವುದೇ ಕಾರ್ಯಕ್ರಮಗಳಿಗೆ ಕಡ್ಡಾಯವಾಗಿ ಅವರು ಇರಬೇಕು ಅನ್ನೋದನ್ನು ನೀವು ಮುಂದಿನ ದಿನಗಳಲ್ಲಿ ತರಬೇಕು ಅನ್ನೋ ಸಲಹೆಗಳನ್ನು ಬಹಳಷ್ಟು ಜನ ಕೊಟ್ಟಿದ್ದಾರೆ. ನಿರ್ದೇಶಕರ ಸಂಘ ದಯವಿಟ್ಟು ನೀವು ಮಾತನಾಡುವಾಗ ಅಂದ್ರೆ ಸತ್ತಿದೆ ಸತ್ತಿದೆ ಇಲ್ಲ, ಯಾವುದಕ್ಕೂ ಸಾವಿಲ್ಲ ರೀ, ಯಾವುದಕ್ಕೂ ಕೊನೆ ಇಲ್ಲ, ಕೊನೆಯಿಂದಲೇ ಮತ್ತೆ ಚಿಗುರುತ್ತೆ. ಆ ಕೆಲಸವನ್ನು ನೀವು ಮಾಡಿದ್ದೀರಿ ವಿಶ್ವನಾಥ್, ಅದರಿಂದ ನಿಮ್ಮನ್ನು ಅಭಿನಂದಿಸ್ತೇನೆ. ಜೋಸೆಮೇನ್ರವರೇ ಮತ್ತು ಎಲ್ಲ ಈ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಮನಸಾರ ಅಭಿನಂದಿಸಿ, ನಿರ್ದೇಶಕರು ಅಫ್ಕೋರ್ಸ್ ಅವರು ನಿರ್ಮಾಪಕರು, ನಿರ್ಮಾಪಕ ಇಲ್ಲದಿದ್ದರೆ ಸಿನಿಮಾನೇ ಇಲ್ಲ. ಅದಕ್ಕೆ ನಾನು ಸಾಯಿ ಪ್ರಕಾಶ್ ಅವರು ಹೇಳಿದ್ರು, ನಿರ್ಮಾಪಕರನ್ನ ತಂದೆಯಾಗಿ ತಾಯಿಯಾಗಿ ನಿರ್ದೇಶಕರ ಹೇಳಿದ್ರು. ನಾನು ಸ್ವಲ್ಪ ಉಲ್ಟಾ ಹೇಳ್ತೀನಿ ಅಷ್ಟೇ. ನಿರ್ದೇಶಕರು ತಾಯಿಯಾಗಿ, ನಿರ್ಮಾಪಕರು ನಿರ್ದೇಶಕರು ತಾಯಿ ತಂದೆಯಾಗಿ, ನಿರ್ಮಾಪಕರು ತಾಯಿಯಾಗಿ ಆ ಥರ ಹೇಳಿದಾಗ ನನಗನ್ಸೋದು ತಾಯಿ ಎಲ್ಲದಕ್ಕೂ ಕೊಡ್ತಾಳೆ ಅನ್ನೋದು ಸುಳ್ಳು. ಯಾಕಂದರೆ ಮನೇಲೆಲ್ಲ ಇದು ಮಾಡ್ತಾರೆ, ಆದರೆ ಕಲಿಸೋದು, ಪಾಠವನ್ನು ಕಲಿಸೋದು ಮೊದಲ ಗುರು ತಾಯಿ. ಅದರಿಂದ ನನಗೆ ನಿರ್ದೇಶಕರು ತಾಯಿ, ನಿರ್ಮಾಪಕರು ತಂದೆಯಾಗಿ ಇರ್ತಾರೆ. ಅದರಿಂದ ನನ್ನ ತಂದೆ ಸಮಾನರಾದ ಎಲ್ಲರಿಗೂ ಕೂಡ ನಾನು ಹೃದಯ ತುಂಬಿ ನಮಸ್ಕಾರ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರ. ಚಲನಚಿತ್ರರಂಗದಲ್ಲಿ ಯಾವ ಕೆಲಸ ಮಾಡಿದ್ರೂ ಎಲ್ಲರೂ ನನ್ನ ಕುಟುಂಬ ಸದಸ್ಯರೇ. ಇದು ನನ್ನ ಕುಟುಂಬ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
24 ಕ್ರಾಫ್ಟ್ಸ್ ಇರುತ್ತೆ ಸಿನಿಮಾ ರಂಗದಲ್ಲಿ. ಎಲ್ಲರೂ ಎಲ್ಲರಕ್ಕೂ ಜೊತೆಗೂಡಿಸ್ಕೊಂಡು ಕೆಲಸ ಮಾಡುವಂಥ ಅಧಿಕಾರ ನಿರ್ದೇಶಕರು ಮಾತ್ರ ಇರುತ್ತೆ. ನಿರ್ದೇಶಕ ಕೆಲಸ ಮಾಡಬೇಕಂದ್ರೆ ನಿರ್ಮಾಪಕರ ಸಹಕಾರ ಇರಬೇಕು. ಅಂದರೆ ಚಲನಚಿತ್ರರಂಗದಲ್ಲಿ ತಂದೆ ಸ್ಥಾನ ನಿರ್ಮಾಪಕರಿಗಿರುತ್ತೆ, ತಾಯಿ ಸ್ಥಾನ ನಿರ್ದೇಶಕರಿಗಿರುತ್ತೆ. ನಿರ್ಮಾಪಕರು ನಿರ್ಮಾಣ ಮಾಡೋಕ್ಕೋಸ್ಕರ ಎಷ್ಟೋ ಕಷ್ಟಪಡ್ತಾರೆ. ಸ್ವಂತ ಹಣ ಆಗ್ಬೋದು, ಮನೆ ಅಡ ಇಟ್ಟಾಗ್ಬೋದು, ಬೇರೆ ಬೇರೆ ರೀತಿಯಲ್ಲಿ ತಂದು ನಿರ್ಮಾಣ ಮಾಡ್ತಾರೆ. ಆ ತಂದಿದಂಥ ಆ ದುಡ್ಡನ್ನೆಲ್ಲ ನಿರ್ದೇಶಕ ಯಾವ ರೀತಿ ಖರ್ಚು ಮಾಡಬೇಕು, ಪುನಃ ಯಾವ ರೀತಿ ಆ ದುಡ್ಡು ವಾಪಸ್ ಬರಬೇಕು ಅನ್ನೋ ಎರಡು ರೆಸ್ಪಾನ್ಸಿಬಿಲಿಟಿ ಕೇವಲ ನಿರ್ದೇಶಕ ಮಾತ್ರ ಇರುತ್ತೆ. ನಮ್ಮ ಸಂಘದ ಜೊತೆಯಲ್ಲಿರ್ತೇನೆ. ಯಾರೇ ಅಧ್ಯಕ್ಷರು ಬರಲಿ, ಏನೇ ಬರಲಿ, ಸಂಘ ಚೆನ್ನಾಗಿ,
ಅಲ್ಲ, ನೀವು ಸದಾಕಾಲ ನಮ್ಮ ಜೊತೆ ಇದ್ದೀರಾ.
ಯಾರು ಅಧ್ಯಕ್ಷರು ಬರಲಿ, ಯಾರೇ ಬರಲಿ, ಸಂಘ ಉಳಿಬೇಕು, ಸಂಘದಿಂದ ಏನು ಒಳ್ಳೇದಾಗಬೇಕು ಅನ್ನೋದು ಯೋಚನೆ ಮಾಡಬೇಕು. ಅದೇ ನಾನು ಎಲ್ಲ ಸದಸ್ಯರನ್ನ ಎಲ್ಲ ಕೇಳ್ಕೊತೀನಿ. ನಾನು ಅಧ್ಯಕ್ಷರಿಗೆ ತುಂಬ Santhosh.
Thank you, thank you, thank you.
God bless you. ನಾನು ಪೂಜಿಸಿ ಆರಾಧಿಸಿ ಭಗವಾನ್ ಶ್ರೀ ಸಾಯಿಬಾಬಾನ ಕೇಳ್ಕೊತೀನಿ. ಎಲ್ಲರಿಗೂ ಸುಖ ಸಂತೋಷ.
ಬೇಕು ಅಂತ ಕೇಳಿದಾಗ ನಮ್ಮ ನಾಗಚಂದ್ರ ಅವರು ನಮ್ಮವರು.
ತಗೊಂಬನ್ನಿ ನೆಕ್ಸ್ಟು. ನೆಕ್ಸ್ಟ್ ಯಾರು? ವಿಶ್ವನಾಥ್.
ಆಯ್ಕೆ ಮಾಡಿದವರೇ ಪುಟ್ಟಣ್ಣ ಕಣಗಾಲವರು. ಅಂದರೆ ಆವಾಗ ರಜನಿಕಾಂತು, ನಾನು, ಅಶೋಕ್, ರವೀಂದ್ರನಾಥ್, ಅಮರ್ ಮುಲ್ಲಾ, ರಘುನಂದನ್ ಅಂತ ಇಷ್ಟು ಜನ ನಾವು ಪುಟ್ಟಣ್ಣವರಲ್ಲೇ ಆಯ್ಕೆ ಆದವರು. ಅದಾದಮೇಲೆ ಪುಟ್ಟಣ್ಣವರ ಪಡವಾರಹಳ್ಳಿ ಪಾಂಡವರು, ಅದರಲ್ಲಿ 5 ಜನ ನಾಯಕರಲ್ಲಿ ನಾನು ಒಬ್ಬ. ಮುಂದೆ ನಾನು ಆವಾಗಲೇ ಹೇಳಬೇಕಂತಿದ್ದೆ, ಆದರೆ ಅವಕಾಶ ಈಗ ಬಂತು.
ಸರ್, ಆ ಪಾತ್ರಧಾರಿ ಹೆಸರು ಹೇಳಿ ಸರ್.
ಅದಾದಮೇಲೆ ಪುಟ್ಟಣ್ಣ ಕಣಗಾಲ್ ಅವರು ನನಗೊಂದು ಮಾತು ಹೇಳಿದರು, ನೋಡು ಚಂದ್ರ, ನೀನು ಮುಂದೆ ಒಬ್ಬ ನಟನಾಗಿ ಎಲ್ಲ ಡೈರೆಕ್ಟರ್ ಮುಂದೆ ಕೈ ಜೋಡಿಸಿ ಅವರು ಅವಕಾಶ ಕೊಡಿ ಅಂತ ಬೆಗ್ ಮಾಡೋದಕ್ಕಿಂತ ಒಬ್ಬ ನಿರ್ದೇಶಕನಾಗಿ. ಆಗ ನಾನೊಂದು ಮಾತು ಹೇಳಿದೆ, ಸರ್ ನಿರ್ದೇಶಕ ಆಗಬೇಕಾದ್ರೆ ನಿಮ್ಮಂಥ ಡೈರೆಕ್ಟರ್ ಸಿಗಬೇಕು ಅಂತ ಅವಕಾಶ ನಮಗೆ ಎಲ್ಲಿ ಸಿಗ್ತದೆ ಸರ್? ಆಗ ಒಂದೇ ಒಂದು ಮಾತು ಹೇಳಿದ್ರು, ನನ್ನ ಶಿಷ್ಯನಾಗೆ ಬರ್ತೀಯನ ಅಂತ. ಖಂಡಿತ ಬರ್ತೀನಿ. ಯಾವಾಗ ಬರ್ತೀಯ? ಈಗ ಹೇಳಿದ್ರೆ ಇವಾಗಲೂ ಬರ್ತೀನಿ. ಆಗ ಒಂದು ಮಾತು ಹೇಳಿದ್ರು, ನಿರ್ದೇಶನ ಅಂದರೆ ಸುಖ ಜೀವನದ ವೃತ್ತಿ ಅಲ್ಲ, ಅಲ್ಲಿ ಕಸ ಗುಡಿಸೋಕ್ಕೂ ನೀನು ರೆಡಿಯಾಗಬೇಕು, ಅಲ್ಲಿ ನಿನಗೆ ಯಾರೂ ಪಾಠ ಹೇಳಿಕೊಡಲ್ಲ, ನೀನಾಗೆ ಕಲಿಬೇಕು. ಮುಂದೆ ಪುಟ್ಟಣ್ಣ ಅವ್ರ ಜೊತೆ ನನ್ನಷ್ಟು ಅವ್ರ ಜೊತೆ ಪಳಗಿದವರು ಯಾರೂ ಇಲ್ಲ. ಯಾಕಂದರೆ ಅವ್ರ ಮಕ್ಕಳಿಗಿಂತ ಜಾಸ್ತಿ ನಮ್ಮನ್ನು ಹಚ್ಕೊಂಡವರು. ವಿಷಯ ಹೇಳ್ತೀನಿ ಈಗ. ಅದಾದಮೇಲೆ.